ಸರಿ.
ನಂಬರ್ ತಗೊಳ್ಳಿ ತಗೊಳ್ಳಿ ಡಬಲ್ ನೈನ್.
ಆಯ್ತಲ್ವ ಜೀವ?
ಒಬ್ಬರನ್ನ ಬಿಟ್ರೆ ನೋಡಿಲಿ, ಇವತ್ತು ಇವ್ರನ್ನೆಲ್ಲ ತೆರವುಗೊಳಿಸಿದ್ವಿ. ಇವ್ರನ್ನ ಬಿಟ್ಟು ಬೇರೆಯವ್ರು ಬಂದ್ರೆ ಅವ್ರಿಗೆ ಅವಕಾಶ ಕೊಟ್ರೆ ನಾವು ಸುಮ್ಮನೆ ಬಿಡಲ್ಲ ನಿಮ್ಮನ್ನ. ಯಾಕಂದ್ರೆ ಒಬ್ರಿಗೋಸ್ಕರ ನ್ಯಾಯ ಬೇಕಾಗಿಲ್ಲ. ನಾವೆಲ್ಲರಿಗೂ ಒಂದೇ ತರ ನಮ್ಮ ಮಾತು ಗೌರವ ಕೊಟ್ಟು ಹೋಯ್ತವ್ರೆ ಅಂದ್ರೆ ಬೇರೆಯವರು ನಾವು ಅದೇ ರೀತಿ ಎಚ್ಚರಿಕೆ ಕೊಡ್ಬೇಕು ಏನವಾ. ಹಾ, ಆಮೇಲೆ ಒಬ್ರು ಬಂದು ಅವ್ರು ಇವ್ರನ್ನ ತೆಗೆದ್ಬಿಟ್ಟು ಬೇರೆ ಯಾರೋ ಬಂದ್ರು, ಅವ್ರೇನೋ ಮಾಡಿದ್ರು, ಅವೆಲ್ಲ ನೀವು ಯಾವ್ದು ಇಟ್ಕೋಬೇಡಿ. ಕಾನೂನು ಕಾನೂನಾತ್ಮಕವಾಗಿ ಸಂವಿಧಾನಬದ್ಧವಾಗಿ ಕೆಲಸ ಮಾಡಿ, ಸಾರ್ವಜನಿಕರಿಗೆ ತೊಂದರೆ ಆಗ್ಬಾರ್ದು ಅಂತ ಪ್ರತಿಯೊಬ್ಬರಲ್ಲೂ. ಈಗ ಅವರೇ ಉದಾಹರಣೆ, ಅವರು ಹೋಟ್ಲ್ ಇಟ್ಟಿಲ್ಲ ಅಂತ ಇಟ್ಕೊಳ್ಳಿ, ನಾನು ಹೋಟ್ಲ್ ಓನರು. ಈ ಇದೇ ನೇರದಲ್ಲಿ ಏನೋ ಒಂದು ಅಪಘಾತ ಆಯ್ತು ಅವ್ರಿಗೆ, ಯಾರು ಹೊಣೆ? ನಾನು ಬೇರೆಯವರು? ನಾನೇ ತಾನೇ ಹೊಣೆ. ಕುಟುಂಬ, ಸಂಸಾರ, ಜೀವ ಎಲ್ಲಕ್ಕೂ ಒಂದೇ ಅಲ್ವಾ? ಆ ಜೀವಕ್ಕೆ ಮೌಲ್ಯಗಳಿಗೆ ಬೆಲೆ ಕೊಡ್ಬೇಕಲ್ವಾ? ಸ್ವಲ್ಪ ಜಾಗೃತಿಯಾಗಿ ಎಚ್ಚರಿಕೆಯಿಂದ ಕೆಲಸ ಮಾಡಿ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.